ಅಣ್ಣ ದಯವಿಟ್ಟು ನನಗೆ 10 ದಿನ ಮಾಡ್ತೀನಿ, ನಂಗೆ ಒಂದು 2 ದಿನ ಬ್ರೇಕ್ ಕೊಟ್ಬಿಡ್ಬೇಕು. ಯಾಕಂದ್ರೆ ನಂಗೆ ರಾಮೋಜಿ ಫಿಲಂ ಸಿಟಿ ಒಂಥರ ಜೈಲ್ ಇದ್ದಂಗೆ ಇದು, ಯೂನಿಫಾರ್ಮ್ ಒಂದಿಲ್ಲ ಅಷ್ಟೇ, ಅದು ಬಿಟ್ಟು ಇನ್ನು ಜೈಲೇ ಇದು ಪಕ್ಕ ಇದು, ನಾನು ಇರಲ್ಲ ಇಲ್ಲಿ ಅಂತಲೇ ಹೇಳಿದ್ದೆ. ಈಗ ನನಗೂ ಎಷ್ಟೋ ಸಲ ಎಷ್ಟೋ ಜನ ಕೇಳಿದ್ರು, Darshan ಇನ್ನೊಂದು ಕ್ಯೂ ಇದೆಯಲ್ಲ ಅದನ್ನ ಹೆಂಗೆ ಬ್ರೇಕ್ ಮಾಡ್ತೀನಿ ನೀನು ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪೌರಾಣಿಕಗೆ ಐತಿಹಾಸಿಕ ಸಿನಿಮಾಗೆ ನಾನು ಕ್ಯೂ ಹಿಡ್ಕೊಳ್ಳಲ್ಲಪ್ಪ. ಯಾಕಂದ್ರೆ ಯಾರೇ ಬಂದರೂ ನಮ್ಮ ಮಿಕ್ಕಿದವ್ರನ್ನೆಲ್ಲ ಒಡೆದು ಓಡಿಸ್ಬಿಟ್ಟು ಮಧ್ಯದಲ್ಲಿ ಹೇಳ್ಕೊಳ್ತೀನಿ. ಯಾಕಂದ್ರೆ ಆ ಥರ ಸಿನಿಮಾ ಮಾಡ್ತೀನಿ ಅಂತ ಬರೋದೇ ತುಂಬ ದೊಡ್ಡದು ಈಗಿಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಈ ಸಿನಿಮಾಗೆ ಫಸ್ಟು ನಾನು ಯಾವಾಗಲೂ ಹೇಳ್ತೀನಿ, ಒಂದೊಂದು ದೊಡ್ಡ ದೊಡ್ಡ ಸಿನಿಮಾಗಳಾದಾಗ ಅದ್ರದ್ದಷ್ಟು ಕ್ರೆಡಿಟು ನಿರ್ಮಾಪಕನ ಕೊಡಬೇಕು ಅಂತೇಳಿ. ಯಾಕಂದರೆ ಈ ಸಿನಿಮಾಗೆ ಹೀರೋ, ಕೇಂದ್ರ ಬಿಂದು ಎಲ್ಲನೂ ಮುನಿರತ್ನ ಅವರು. ಯಾಕಂದರೆ ಫಸ್ಟ್ ಆಫ್ ಆಲ್ ಈ ಥರ ಸಿನಿಮಾನ ಮಾಡೋಣ ಅಂತ ಕೈ ಹಾಕಿರೋದೇ ತುಂಬ ದೊಡ್ಡ ವಿಷಯ ಅದು. ಯಾಕಂದರೆ ಈಗ ಒಂದೇನಾಗುತ್ತೆ, ಎಲ್ಲರೂ ಹಿಂಗೆ ಓಡ್ತಾ ಇದೀವಿ, ನಾವು ಉಲ್ಟಾ ಓಡ್ತಾ ಇದೀವಿ. ಯಾಕಂದರೆ ಹಂಗೆ ಇದೆ ಆ್ಯಕ್ಚುಲಿ. ನಾವು ಮೊದಲು ಒಂದು ಸಂಗೊಳ್ಳಿ ರಾಯಣ್ಣ ಮಾಡ್ಬೇಕಾದ್ರೂ ಕೂಡ ಎಲ್ಲ ಹಿಂಗೆ ಈಜ್ತಾ ಇದ್ರು, ನಾವು ಉಲ್ಟಾ ಈಜ್ಕೊಂಡು ಹೋದ್ವಿ. ಸೊ ಒಂದು ಐತಿಹಾಸಿಕ, ಒಂದು ಪೌರಾಣಿಕ ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ಈಗ ನನಗೂ ಎಷ್ಟೋ ಸಲ ಎಷ್ಟೋ ಜನ ಕೇಳಿದ್ರು, Darshan ಇನ್ನೊಂದು ಕ್ಯೂ ಇದೆಯಲ್ಲ ಅದನ್ನ ಹೆಂಗೆ ಬ್ರೇಕ್ ಮಾಡ್ತೀನಿ ನೀನು ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪೌರಾಣಿಕಗೆ ಐತಿಹಾಸಿಕ ಸಿನಿಮಾಗೆ ನಾನು ಕ್ಯೂ ಹಿಡ್ಕೊಳ್ಳಲ್ಲಪ್ಪ. ಯಾಕಂದ್ರೆ ಯಾರೇ ಬಂದರೂ ನಮ್ಮ ಮಿಕ್ಕಿದವ್ರನ್ನೆಲ್ಲ ಒಡೆದು ಓಡಿಸ್ಬಿಟ್ಟು ಮಧ್ಯದಲ್ಲಿ ಹೇಳ್ಕೊಳ್ತೀನಿ. ಯಾಕಂದ್ರೆ ಆ ಥರ ಸಿನಿಮಾ ಮಾಡ್ತೀನಿ ಅಂತ ಬರೋದೇ ತುಂಬ ದೊಡ್ಡದು ಈಗಿಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಸೊ ಪೌರಾಣಿಕ ಸಿನಿಮಾ ನಾವೆಲ್ಲ ನೋಡಿದ್ವಿ, ಅಂದರೆ ಮೋಸ್ಟ್ಲಿ ನಮ್ಮ ಜನ್ರೇಷನ್ಗೆ ಲಾಸ್ಟ್ ಇತ್ತದು. ಬಟ್ ನೆಕ್ಸ್ಟ್ ಜನ್ರೇಷನ್ಗೆ ಯಾರಿಗೂ ಆ ಪೌರಾಣಿಕದೊಂದು ಟಚ್ ಇಲ್ಲ. ಸೊ ಈಗಿನ ಮಕ್ಕಳು ಪೌರಾಣಿಕ ಆ್ಯಕ್ಚುಲಿ ಎಲ್ಲೂ ಓದ್ತಾನೆ ಇಲ್ಲ, ಯಾಕಂದರೆ ಎಲ್ಲ ಸಿಲೆಬಸ್ಸಲ್ಲೂ ಆಲ್ಮೋಸ್ಟ್ ಅಲ್ಲಿ ಇಲ್ಲ. ಈಗ ಯಾವುದಾದ್ರು ಅದೇನೋ ಸೆಂಟ್ರಲ್ ಸಿಲೆಬಸ್ ಅಂತೆ, ಆ ಸಿಲೆಬಸ್ ಈ ಸಿಲೆಬಸ್ ಅದೇನೇ ನೀನು ನೆಕ್ಸ್ಟ್ ಹೋದರೆ ಬುಕ್ಸು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಮಕ್ಕಳಿಗೆ ಯಾರಾನು ಮನೇಲಿ ವಯಸ್ಸಾದವ್ರಿದ್ರೆ ಮಾತ್ರ ಒಬ್ಬ ಭೀಮ ಇದ್ದ, ಒಬ್ಬ ದುರ್ಯೋಧನ ಇದ್ದ, ಪಾಂಡವರಿದ್ದರು, ರಾಮಾಯಣ ಇತ್ತು ಅಂತ ಹೇಳ್ತಾ ಇದ್ರು. ಆದರೆ ಈಗ ಆ ಜನ್ರೇಷನ್ಗೆ ಇದು ಪೌರಾಣಿಕ ಸಿನಿಮಾನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಬಂದಿದ್ದೆ ಮುನಿರತ್ನ ಅವರು. ಸೊ ಫಸ್ಟ್ ಆಫ್ ಆಲ್ ಈ ಸಿನಿಮಾದ ಕೇಂದ್ರ ಬಿಂದು ಅವರೇನೆ. ಅಣ್ಣ ದಯವಿಟ್ಟು ನನಗೆ 10 ದಿನ ಮಾಡ್ತೀನಿ, ನಂಗೆ ಒಂದು 2 ದಿನ ಬ್ರೇಕ್ ಕೊಟ್ಬಿಡ್ಬೇಕು. ಯಾಕಂದ್ರೆ ನಂಗೆ ರಾಮೋಜಿ ಫಿಲಂ ಸಿಟಿ ಒಂಥರ ಜೈಲ್ ಇದ್ದಂಗೆ ಇದು, ಯೂನಿಫಾರ್ಮ್ ಒಂದಿಲ್ಲ ಅಷ್ಟೇ, ಅದು ಬಿಟ್ಟು ಇನ್ನು ಜೈಲೇ ಇದು ಪಕ್ಕ ಇದು, ನಾನು ಇರಲ್ಲ ಇಲ್ಲಿ ಅಂತಲೇ ಹೇಳಿದ್ದೆ. ಆಮೇಲಿಂದ ಇಲ್ಲ ಇಲ್ಲ ನಂಗೆ ಅದು ಮಾಡ್ಕೊಡು.